ಪರವಾಗಿ.
ಹೌದಾ? ನೀವು ಗೌರ್ಮೆಂಟ್ ಆಫೀಸಲ್ಲಿ ಪರವಾಗಿ ಮಾತ್ರ ಇರ್ತೀರಾ? ನೀವು ಜನಗಳ ಪರವಾಗಿ ಕೆಲಸ ಮಾಡ್ತಾ ಇಲ್ಲ.
ಅವ್ರಿಗೆ ಮ್ಯಾಜಿಸ್ಟ್ರೇಟ್ ಇದ್ದಾರೆ.
ಚೇತನ್ ಕುಮಾರ್ ಅವರೇ, ಸರ್ಕಾರಿ ಅಧಿಕಾರಿ ತಪ್ಪು ಮಾಡಿದ್ರೆ ಅವ್ರ ಪರವಾಗಿರ್ತೀರಾ ನೀವು?
ಯಾರ್ರೀ?
ಈಗ ಸರ್ಕಾರಿ ಅಧಿಕಾರಿ ಪರವಾಗಿ, ಸರ್ಕಾರಿ ಅಧಿಕಾರಿ ತಪ್ಪು ಮಾಡಿದ್ರೆ ಅವ್ರ ಪರವಾಗಿದ್ದೀರಾ?
ಅವ್ರ ಕೆಲಸ ಅಬ್ಸ್ಟ್ರಕ್ಟ್ ಮಾಡ್ತಿದ್ದೀರಲ್ಲ.
ಯಾರಿದೆ? ಯಾರು ಅಬ್ಸ್ಟ್ರಕ್ಟ್ ಅಂದ್ರೆ ಏನು ಅಂತ ನಿಮ್ಗೆ ಗೊತ್ತಾ ನಿಮಗೆ?
ಹೌದು, ಇದೆ ಅಬ್ಸ್ಟ್ರಕ್ಟ್.
ಏನಿದೆ? ಫ್ಯಾಮಿಲಿ ಹೋಗ್ತಾ ಇರೋದು ಈಗ ಸರ್ಕಾರಿ ಕೆಲಸ ಅದು?
ಅವ್ರು ಅದನ್ನ ಹೇಳ್ತಾರೆ, ಅದನ್ನ ಕೇಳಕ್ಕೆ
ನಾವೇ ಇರೋದು, ನಮ್ಮ ವಾಹನ, ಸಾರ್ವಜನಿಕರ ತೆರಿಗೆ ಹಣ.
ನಾವೇ ಇರೋದು.
ನೀವು ಯಾರ ಪರವಾಗಿ ಇರ್ಬೇಕು? ನೀವು ಏನಿದೆ, ಫ್ಯಾಮಿಲಿ ಹೋಗ್ಬೋದಂತ ಇದೆಯಾ? ನೋಡ್ರಿ, ಫ್ಯಾಮಿಲಿ ಸಮೇತ ಎಲ್ಲಿಗಾರು ಹೋಗ್ಬೋದು, ಸರ್ಕಾರಿ ವಾಹನ ಅಂತ ಇದೆಯಾ? ಇದೆಯಾ ನೋಡಿ ಸರ್.
ನೋಡಿ, ನೀವು ನಿಮ್ ಕೆಲಸ ಮಾಡಿದ್ರೆ ಚೇತನ್ ಕುಮಾರ್, ನೀವು ಯಾರ್ದೋ ಪರವಾಗಿ ವಹಿಸಬಾರ್ದು, ಒಳ್ಳೇದಲ್ಲ ರೀ. ನೀವು ಕಾನೂನು ಕಾಪಾಡ್ಬೇಕಾಗಿರೋರು.
ಕರ್ನಾಟಕ ಆರ್ಥಿಕ ಸಂಹಿತೆ 174 ಓದಿ.
ಯಾವ್ದು ಫ್ಯಾಮಿಲಿ ಹೋಗ್ಬೋದಂತ ಇದೆಯಾ?
ಕರ್ನಾಟಕ ಆರ್ಥಿಕ
ಲಾಗ್ ಬುಕ್ ಎಲ್ಲಿದೆ ಕೇಳಿ, ಲಾಗ್ ಬುಕ್ ಎಲ್ಲಿದೆ ಕೇಳಿಯಪ್ಪ, ಲಾಗ್ ಬುಕ್ ಕೇಳಿ, ಲಾಗ್ ಬುಕ್ ಇರ್ಲಿ. ಬನ್ನಿ ನೀವು ಲಾಗ್ ಬುಕ್ ಕೇಳಿ, ಲಾಗ್ ಬುಕ್ ಕೇಳಿ. ಆಯ್ತು, ಲಾಗ್ ಬುಕ್ ಕೇಳಿ, ಲಾಗ್ ಬುಕ್ ಕೇಳಿಯಪ್ಪ, ಲಾಗ್ ಬುಕ್ ಕೇಳಿ, ಲಾಗ್ ಬುಕ್ ಕೇಳಿ.
ಯಾಕಿಲ್ಲ?
ಏ, ಲಾಗ್ ಬುಕ್ ಕೇಳ್ರಿಯಪ್ಪ. ನಿಲ್ಸಪ್ಪ, ಸ್ಟಾಪ್ ಮಾಡಪ್ಪ ನೀನು. ನಿಲ್ಲಿದ್ರೆ ನೀವೇನ್ರಿ ಗಾಡಿ.
ಏನಿದೆ ನನ್ನ ಹೆಸರು ಇಲ್ಲಿ ಎಲ್ಲ ನಾವೆಲ್ಲ.
ಏ ರೇ ಚೇತನ್ ಕುಮಾರ್, ಬರ್ರಿ ಬರ್ರಿ, ಜನಗಳ ಮೇಲೆ ಕೈ ಮಾಡಬೇಡಿ ಬಂದ್ರೆ. ಜನಗಳನ್ನ ದೌರ್ಜನ್ಯ ಮಾಡ್ತೀರಾ ನೀವು ಚೆನ್ನಾಗಿ ಸರ್. ರೇ ಬಂದ್ರೆ ಚೇತನ್ ಕುಮಾರ್.
ಸರ್ಕಾರಿ ದುರುಪಯೋಗ ಪಡುವ ಇದ್ರ ಯಾರ ಪರವಾಗಿದ್ದೀರಾ ನೀವು?
ಆರ್ಥಿಕ ಸಂಹಿತೆ.
ಹ್ಞೂ ರೇ, ನಾವು ಒಂದು ನೋಡ್ರಿ, ನಾಗರಿಕ ಸಂಹಿತೆ ಹೋದ್ರಿ, ನಾಗರಿಕ ಸಂಹಿತೆ ಹೋದ್ರಿ. ನಾನು ಒಬ್ಬ ನಾಗರಿಕ, ನಾಗರಿಕನ ಕೇಳ್ತಾ ಇದ್ದೀನಿ, ನಾಗರಿಕನ ಸಂಹಿತೆ ಹೋದ್ರಿ ನೀವು. ಗಾಡಿ ನಮ್ಮದು, ಸಾರ್ವಜನಿಕರ ಗಾಡಿ. ಸೈಡ್ಗೆ ಹಾಕಪ್ಪ, ಸೈಡ್ಗೆ ಹಾಕಣ್ಣ, ನಿಲ್ಸಣ್ಣ. ಲಾಗ್ ಬುಕ್ ಎಲ್ಲಿದೆ ತೋರ್ಸಣ್ಣ. ಲಾಗ್ ಬುಕ್ ಇಲ್ದಾನೆ ಮಾತಾಡ್ಸ್, ಲಾಗ್ ಬುಕ್ ಕೇಳಿ ಸ್ವಾಮಿ.
ಅದಕ್ಕೆ ಒಂದು MTO ಅಂತ ಇರ್ತದೆ.
ನೋಡಿ, ಅವರೆಲ್ಲ ನಾವು ಕೇಳ್ತೀವಿ ನೋಡಿ, ಅವ್ರು ಕೇಳಿ. ನೀವ್ಯಾಕೆ ಅಷ್ಟು ಆತ್ರ ಮಾಡ್ತಾ ಇದ್ದೀರಾ? ನೀವ್ಯಾಕೆ ಆತ್ರ ಮಾಡ್ತಾ ಇದ್ದೀರಾ ಚೇತನ್ ಕುಮಾರ್? ಏ, ಅವೆಲ್ಲ ಬಿಡ್ರಿ, ನೀವೆಲ್ಲ ಕೇಸ್ಗಳೆಲ್ಲ ಬಿಡ್ರಿ. ನೀವು ಪಬ್ಲಿಕ್ ಮೇಲೆ ದರ್ಪ ಮಾಡ್ತಾ ಇದ್ರಿ. ಏ, ನಿಲ್ಸಪ್ಪ.
ಇದನ್ನ ನೀವು ನ್ಯೂಸೆನ್ಸ್ ಮಾಡ್ತಾ ಇರೋದು.
ಕಳ್ರ. ಎಲ್ಲಿಗೆ ಹೋಗ್ತೀರಾ? ಯಾವ ಕಡೆ ಹೋಗ್ತೀರಾ? ಬನ್ನಿ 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 ಬನ್ನಿ.
ಬನ್ನಿ ಬನ್ನಿ.
ಅದ್ ಯಾವ ಕಡೆ ಹೋಗ್ತೀರಾ? ಯಾವ ಕಡೆಯಿಂದ ಹೋಗ್ತೀರಾ? ಯಾವ ಕಡೆಯಿಂದ ಹೋಗ್ತೀರಾ? ಇಲ್ಲಿ ಯಾವ ಕಡೆಯಿಂದ ಹೋಗ್ತೀಯ ಅಣ್ಣ? ಯಾವ ಕಡೆಯಿಂದ ಹೋಗ್ತಾನೆ? ಇರ್ಲಿ, ಬಾ, ಬಾ. ನೋಡ್ತೀವಿ, ಇಲ್ಲಿ ಕಾಣುತ್ತೆ, ಕಾಣುತ್ತೆ. ನಿಮ್ ಮಾತೆಲ್ಲ ಸತ್ಯನ ಲೇ, ಕಾಣಿಸುತ್ತೆ ಅಣ್ಣ, ನಿಂದು ಮಾತು ಕಾಣಿಸುತ್ತೆ ಬಾಣ, ನಿನ್ ಸತ್ಯ ಬಾಣ, ನಾನು ಕಾಣಿಸ್ತಾ ಇದೆ, ಗಾಡಿ ಎಲ್ಲ ಇದೆ ಬಾಣ, ಬಾಣ ಬಾಣ. ಸ್ಟೇಷನ್ ಹೋದ್ರೇನು? ಸ್ಟೇಷನ್ ಎಲ್ಲ ನೋಡಿದೀವಿ ಬಾಣ.